R1 news में आपका स्वागत है। मैं आपके साथ फरहाना।
ವಿಜುಗೌಡನ ಹಾರಿಸ್ತಾರು. ಎಲ್ಲಾರು ಮನೆ ಮನೆ ಕಾಲಿಡ್ರಿ, ಅವ್ನ ರೊಕ್ಕ ಸಹಿತ ತಗೋಬೇಡ್ರಿ. ನಿಮ್ ಸ್ವಂತ ಖರ್ಚು ಮಾಡಿ ಹಾರಿಸ್ತು ಮಾಡ್ರಿ.
ನಿಮ್ಮೆಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ.
ಕಣ್ಣ ನೀರ್ ಬಂದ್ ಮಾಡಿ ಅಳ್ಬೇಡ.
ನಿಮ್ಮೆಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ. ನಾನು ಜೀವನ ಕಳೆದಿದ್ದೀನಿ, ಅದಕ್ಕೆ ನಿಮ್ಮೆಲ್ಲರಿಗೆ ನಾನು ಒಂದು ವಿನಂತಿ ಮಾಡ್ಕೋತೀನಿ. ನನ್ನ ಜೀವನದಲ್ಲಿ ನಾನು ಏನು ಆಸೆ ಪಟ್ಟಿಲ್ರಿ. ನಿಮ್ಮೆಲ್ಲರಿಗೆ ಇಲ್ಲೇನಿದ್ದೀರಿ, ಇಲ್ಲೆಲ್ಲ ಕೂತಿದ್ರಿ ಕಾರ್ಯಕರ್ತರು, ಸಂಖ್ಯೆಯಲ್ಲಿ ಬಂದಿದ್ದೀರಿ. ನಿಮ್ಮ ಋಣ ನಾನು ಮುಟ್ಟಿಸ್ಬೇಕಾಗ್ಯದ. ನನಗೆ 5 ವರ್ಷ ನೀವು ಅಧಿಕಾರ ಕೊಟ್ರ, 5 ವರ್ಷದಲ್ಲಿ ನನ್ನ ಕೈಲಾದಷ್ಟು ಮಟ್ಟಿಗೆ ಈ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ಜೀತದಾಳಾಗಿ ದುಡಿತೀನಿ ರೀ. ನಾನು ಜೀತದಾಳಾಗಿ ದುಡಿತೀನಿ. ನಿಮ್ಮೆಲ್ಲರಿಗೆ ನಿಮ್ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಇದು ಕೈಯಲ್ಲ, ನಿಮ್ಮ ಪಾದಗಳಂತ ತಿಳ್ಕೊರಿ. ಒಂದು ಸರಿ ಈ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಅವಕಾಶ ಮಾಡಿಕೊಟ್ರಿ. ನಿಮ್ಮ ಮನೆ ಮಗ ಅಂತ ತಿಳ್ಕೊರಿ, ನಿಮ್ಮ ತಮ್ಮ ಅಂತ ತಿಳ್ಕೊರಿ, ನಿಮ್ಮ ಕುಟುಂಬದ ಸದಸ್ಯ ತಿಳ್ಕೊರಿ. ಈ ವೇದಿಕೆ ಮುಖಾಂತರ ನಿಮ್ಮೆಲ್ಲರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಹಾಕ್ತೀನಿ. ಇದು ಒಂದು ಸರಿ ನೀವು ಎತ್ತಿಡ್ರಿ ಅಂತೇಳಿ ನಿಮ್ಮೆಲ್ಲರಿಗೆ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ಕೊತೀನಿ.